ಅನ್ನದ ಮಹತ್ವ ಒಂದ್ ಕಡೆ ಹೇಳ್ತಾ ಇದ್ರೆ, ಅಮ್ಮ ಅಮ್ಮನ ಮಹತ್ವ ಪರ್ಯಾಯವಾದ ಹೆಸರೇನೋ ಅಂತ ಅನ್ಸ್ತಾ ಇತ್ತು. ಯಾಕಂದ್ರೆ ಎರಡು ಮನೆಯಲ್ಲೂ ಕೂಡ ಆ ತಾಯಿಯ ಕರುಳಿನ ನೋವು ಮತ್ತು ಅದರ ಸೆಳೆತ, ಆ ಮಗು ಜೊತೆ ಹೇಗಿರುತ್ತೆ, ಎಷ್ಟು ಪ್ರಾಕೃತಿಕವಾಗಿರುತ್ತೆ ಅನ್ನೋದು ಎರಡನ್ನೂ ತಗೊಂಡೋಗ್ತಿತ್ತು. ಇದಕ್ಕೆ ಯಾವ ಹೆಸರಿಟ್ಟರೆ ಸರಿನೇನೋ ಅಂತ ಮನಸ್ಸು ಗೊಂದಲವಾಗಿ ಕೇಳ್ತಾ ಇತ್ತು ನನ್ನ. ಬಹಳ ಅಪರೂಪಕ್ಕೆ ಗ್ರಾಮೀಣ ಸೊಗಡಿನ, ಗ್ರಾಮೀಣ ಭಾಷೆಯ ನೈಸರ್ಗಿಕವಾದಂಥ ಪೂರ್ಣ ಪ್ರಮಾಣದ ಚಿತ್ರ. ನನಗೆ ಬಹಳ ವರ್ಷಗಳಿಂದ ಏನಾಗಿದೆ ಅಂದರೆ, ಚಿತ್ರ ಅಂತಂದರೆ ಅಲ್ಲಿ ಯಾವುದೋ ಬೇಡವಾದ ಫೈಟು, ಅಲ್ಲಿ ಬೇಡವಾದ ಏನೇನೋ ಏನೇನೋ ತುಂಬಿ ಎಲ್ಲರ ಮನಸ್ಸನ್ನು ಕಲುಷಿತಗೊಳಿಸಿರ್ತಕ್ಕಂಥ ಸನ್ನಿವೇಶದಲ್ಲಿ ಒಂದು ನೈಜವಾದ ಗ್ರಾಮೀಣ ಬದುಕು.
ಇವಾಗಿನ ಬಡಿ ಬಡಿ ಅನ್ನೋ ಸಿನಿಮಾಗಳ ಮಧ್ಯೆ ಇಂಥ ಒಂದು ಸದಾ ಸಿನಿಮಾ ಬಂದಿರೋದು ಭಾಳ ಸಂತೋಷ ಆಗುತ್ತೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ವೀಕ್ಷಿಸಿ. ಭಾಳ ಸುಂದರವಾಗಿ ಬಂದಿದೆ, ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ. ಎಲ್ಲ ಚಾಮರಾಜನಗರ ಭಾಷೆ ಅಂತೂ ಅದ್ಭುತವಾಗಿ ಬಂದಿದೆ.
ಎಲ್ಲ ರಾಜ್ಯ ಸರ್ಕಾರ ಏನಾದ್ರು ಒಂದು ಮನವಿ ಇದೆ. ಮೊದಲನೇ ಜನ್ರೇಷನ್ನು ಅಕ್ಷರಾಭ್ಯಾಸವನ್ನು ಕಲಿತು ಉದ್ಯೋಗ ಪಡೆದವರು ತಮ್ಮ ಮಕ್ಕಳಿಗೆ ಯಾವುದೇ ಸಂಕಷ್ಟಗಳು, ಅನ್ನದ ಸಮಸ್ಯೆ ಇಲ್ಲದೆ ನೋಡ್ಕೊಂಡಿದ್ದೀವಿ. ಅವರು ಕೂಡ ಹಿಂದಿನ ನಮ್ಮ ತಂದೆ ತಾಯಿಗಳು ಮತ್ತು ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅನ್ನೋದನ್ನ ಒಂದು ಅರಿವು ಮಾಡಿ ಮೂಡಿಸ್ಬೇಕು ಅಂತಂದರೆ ಅನ್ನ ಫಿಲಮ್ನ ಕುಟುಂಬ ಸಮೇತರಾಗಿ ಬಂದು ಎಲ್ಲರೂ ಕೂಡ ಒಂದಿನ ರಜಾ ಹಾಕಿ ಕುಟುಂಬ ಸಮೇತರಾಗಿ ಬಂದು ನೋಡ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಫಿಲಮ್ ತುಂಬ ಚೆನ್ನಾಗಿದೆ. ಮುಂದಿನ ಪೀಳಿಗೆಯವರು ಬಂದು ನೋಡಬೇಕು. ನಮ್ಮ 90 ಕಿಡ್ಸ್, 80 ಕಿಡ್ಸ್ ಎಲ್ಲ ಕಷ್ಟ ನೋಡಿದ್ದು, ಅದು ಈಗ ಕಣ್ಣೀರು ಬರ್ತಾ ಇದೆ. ಎಷ್ಟು ಗೊತ್ತಿಲ್ಲ ಜನ ಹುಡುಗರುಗಳಿಗೆ ಬಂದು ನೋಡಿ, ಹಿಂದೆ ಹೆಂಗಿತ್ತು, ಇವತ್ತು ಹೆಂಗಿದೆ, ಅನ್ನಕ್ಕೆ ಎಷ್ಟು ಮಹತ್ವ ಕೊಡಬೇಕು ಅಂತ ತಿಳ್ಕೋಬೇಕಂತೂ.
ತಂದೆ ಕಾಲದಲ್ಲಿ ಅವ್ರು ಹೇಳ್ತಾ ಇದ್ರು, ಕಾಲೇಜ್ಗೆ ಹೋಗ್ಬೇಕಾದ್ರೆ ಬಾಕ್ಸಿಗೆ ಮುದ್ದೆ ಹಾಕಿ ಕೊಟ್ಬಿಡ್ತಿದ್ರಂತೆ. ಎಲ್ರ ಮುಂದೆ ಡಬ್ಬಿ ತೆಗಿಯೋದಕ್ಕೆ ಅವ್ರಿಗೆ ಸ್ವಲ್ಪ ಅವಮಾನ ಆಗುತ್ತೆ. ಯಾಕಂದ್ರೆ ಬೇರೆಯವರೆಲ್ಲರೂ ಚಿತ್ರಾನ್ನ, ಪುಳಿಯೋಗರೆ ಇಂಥದ್ದೆಲ್ಲ ತಗೊಂಬಂದಾಗ ಮುದ್ದೆ ತೆಗ್ದಾಗ ಎಲ್ಲೋ ಒಂದ್ ಕಡೆ ಅಯ್ಯೋ ಇವ್ರ ಮನೆ ಮುದ್ದೆ ಕೊಟ್ಬಿಟ್ಟಿದಾರಲ್ಲ ಅನ್ಕೋತಾರೆ ಅಂತ ನಮ್ ತಂದೆಯವರೆಲ್ಲ ಎಲ್ಲೋ ಹೋಗಿ ಸೈಡಲ್ಲಿ ಗಬಗಬ ತಿನ್ಬಿಟ್ಟು ಬಂದು ಹೋಗ್ತಿದ್ರಂತೆ. ನಿಜವಾಗ್ಲೂ ಅದು ನನಗೆ ನೆನಪಾಯ್ತು. ಇನ್ಫ್ಯಾಕ್ಟ್ ಸೊ ಅನ್ನ ನಾವೆಲ್ಲರೂ ಉಳ್ಸೋಣ, ನಮ್ಮ ಮುಂದಿನ ಜನ್ರೇಷನ್ಗೂ ಬೇಕು. ಹಾಗಾಗಿ ಅನ್ನ ಟೀಮ್ಗೆ I really congratulate them. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಮುಂದಿನ ಜನರೇಷನ್ ಕೂಡ ಇದನ್ನ ತಿಳ್ಕೊಂಡು ನೀವು ತಿನ್ಬೇಕಾದ್ರೆ ಒಂದು ಯೋಚನೆ ಮಾಡಿ, ರೈತರು ಒಂದು ಹಕ್ಕಿ ಬೆಳಿಬೇಕಾದ್ರೆ ಎಷ್ಟು ಕಷ್ಟಪಟ್ಟು ಬೆಳೆದಿರ್ತಾರೆ. ಅದನ್ನ ನಾವು ತಿನ್ಬೇಕಾದ್ರೂ ಅಷ್ಟೇ, ನಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ನಾವು ತಿಂದು ಅದನ್ನ ಅನ್ನದ ಬೆಲೆಯನ್ನ ತಿಳ್ಕೊಳ್ಳೋಣ. ಹಾಗೆ ಭೂಮಿ ತಾಯಿಗೆ ನಾವು ಇಲ್ಲಿಂದಲೇ ನಮಸ್ಕರಿಸೋಣ. And all the best to Anna team.
ಇದು ಅದ್ಭುತವಾದ ಕತೆ, ಹಳ್ಳಿ ಸೊಗಡಿನ ಕತೆ, ಅನ್ನದ ಪ್ರಾಮುಖ್ಯತೆಯನ್ನು ತೋರಿಸುವಂಥ ಕತೆ, ಅದ್ಭುತವಾದ ಮ್ಯೂಸಿಕ್ ಮತ್ತು ಎಕ್ಸ್ಟ್ರಾಡಿನರಿ ಫೋಟೋಗ್ರಫಿ, ಲೊಕೇಶನ್ಸು ತುಂಬ ಚೆನ್ನಾಗಿದೆ. ಭಾಷೆ ಮಾತ್ರ ಎಲ್ಲರಿಗೂ ಒಂಥರ ರಸದೌತಣವಾದ ಡೈಲಾಗ್ಸು ಮತ್ತು ಭಾಷೆ, ಡೈಲಾಗ್ ಡೆಲಿವರಿಗಳು ಕೂಡ ಅತ್ಯಂತ ಸ್ಪಷ್ಟವಾಗಿ ಮಾಡಿದ್ದಾರೆ.
Totally it's a very good film.
ಒಂದು ಈ ಜೀವನದ ಜಂಜಾಟಗಳಲ್ಲಿ ಇದುವರೆಗೂ ನೋಡಿದ ಮೂವಿಗಳು ಬರೀ ಫೈಟು, ಪೊಲೀಸು, ಕ್ರೈಮ್ ಅಂತ ಇರ್ತಾ ಇತ್ತು. ಇದು ರೈತರ ಬಗ್ಗೆ ಒಂದು, ಮತ್ತೆ ಅನ್ನದ ಬಗ್ಗೆ ಸ್ಪೆಷಲ್ ಆಗಿ ಬಹಳ ಜನಕ್ಕೆ ಅನ್ನ ಅಂದ್ರೆ ಗೊತ್ತಿಲ್ಲ, ಅನ್ನ ಯಾಕೆ ಬೆಳೀತಾರೆ ಅಂದ್ರೆ ಬಹಳ ಜನಕ್ಕೆ ಗೊತ್ತಿಲ್ಲ. ಬಟ್ ಈ ಒಂದು ಫಿಲಮ್ ತೋರಿಸಿರೋದ್ರಿಂದ ಅನ್ನದ ಬೆಳೆಯುವ ಒಂದು ರೀತಿ ಇರ್ಬೋದು, ಮಹತ್ವ ಇರ್ಬೋದು, ಅದರಿಂದ ಒಂದು ಉಪಯುಕ್ತತೆ ಬಟ್ ಬಹಳ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ.
ಒಳ್ಳೆ ಚಿತ್ರ ಮಾಡಿದ್ದೀರಾ. ಚಿತ್ರದಲ್ಲಿ ಅನೂರ್ ಚಿನ್ನಪ್ಪ ಅವರು ಒಳ್ಳೆ ಕತೆ ಬರೆದಿದ್ದಾರೆ. ಹಾಗೇನೆ ಸಂಗೀತವನ್ನು ನಾಗೇಶ್ ಕದ್ರೆಲ್ಲ ಮಾಡಿದ್ದಾರೆ. ಅದ್ಭುತವಾದ ಅನ್ನ ಚಿತ್ರ. ಅನ್ನ ಚಿತ್ರದಲ್ಲಿ ಬರುವಂಥ ಎಲ್ಲ ಸನ್ನಿವೇಶಗಳು ಎಲ್ಲ ನ್ಯಾಚುರಲ್ ಆಗಿ ಮಾಡಿದ್ದಾರೆ.
ಇದು ಆರಂಭದಿಂದನೂ ಇದನ್ನೊಂಥರ ಒಂದು ಪ್ರಾದೇಶಿಕವಾದ ಭಾಷೆದು ಪ್ರಾದೇಶಿಕವಾದ ಸಿನಿಮಾ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ನಾನು ಇದನ್ನು ಒಪ್ಪದೇ ಇಲ್ಲ. ಯಾಕಂದ್ರೆ ಎವರಿ ಲೋಕಲ್ is universal ಅನ್ನೋದೊಂದು ಮಾತಿದೆ. ಇಲ್ಲಾಂದ್ರೆ ನಾವು ಯಾವುದೋ ಒಂದು ಆಫ್ರಿಕಾ ಸಿನಿಮಾ ನೋಡಿ ಕೂಡ ಇಷ್ಟಪಡಲ್ವಾ? ಅದು ಯಾವುದೋ ಒಂದು ಪ್ರಾಂತ್ಯತೆ ಆಗಿರುತ್ತೆ. ಹಂಗೆ ಇದು ಪ್ರಾದೇಶಿಕ ಸಿನಿಮಾ ಅನ್ನೋ ಅಣೆಪಟ್ಟೆಯಿಂದ ತೆಗೆದು ಕನ್ನಡ ಸಿನಿಮಾ, ಕನ್ನಡದ ಒಳ್ಳೆ ಸಿನಿಮಾ ಅಂತ ಒಪ್ಕೋಬೇಕಾಗಿದೆ ಇವತ್ತು ಅಂತ ಒಳ್ಳೆ ಸಿನಿಮಾ.
ನಿಜ ಹೇಳಬೇಕು ಅಂದರೆ ಈ ಅನ್ನ ಒಂದೊಂದು ಸಾಮಾನ್ಯವಾಗಿ ಹೋಟ್ಲುಗಳಲ್ಲಿ ಎಲ್ಲರ ಒಂದು ಅನ್ನದ ಅಗಳುಗಳ ಎಲ್ಲರ ಬಿಸಾಕೋದು ಆಗಲಿ, ಊಟ ಇಲ್ದೇನೆ ಇರೋದೇ ಆಗಲಿ, ಅದನ್ನು ಈ ಮೂವಿ ನೋಡಾದ್ಮೇಲೆ ಗೊತ್ತಾಗುತ್ತೆ ಪರ್ಟಿಕ್ಯುಲರ್ ಆಗಿ ಒಂದೊಂದು ಹಗಳಿಗೂ ಅಷ್ಟು ಒಂದು ಮಹತ್ವ ಇದೆ ಅಂತ. ಒಂದು ಊಟಕ್ಕೋಸ್ಕರ ಒಂದು ತಾಯಿ ಅಥವಾ ಅವ್ರ ತಂದೆನ ಬಿಟ್ಟು ಹೋಗುವಂಥದ್ದು ಇದೆಯಲ್ಲ, ಅನ್ನ ಸಿಗುತ್ತೆ ಅಂತ, ಅನ್ನದ ಮಹತ್ವ ಏನು ಅನ್ನೋದು ಈ ಮೂವಿ ನೋಡಿ. ದಯವಿಟ್ಟು ಅಷ್ಟೇ, ಎಲ್ಲೇ ಹೋಗಲಿ, ಎಲ್ಲೇ ಒಂದು ಸಭೆ ಸಮಾರಂಭಗಳು ಹೋಗಲಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಊಟ ಮಾಡಿ. ಇನ್ನು ಉಳಿದದ್ದನ್ನ ದಯವಿಟ್ಟು ವೇಸ್ಟ್ ಮಾಡಬೇಡಿ. ಪಾತ್ರೆಯಲ್ಲಿದ್ದರೆ ಯಾರು ಊಟ ಮಾಡ್ತಾರೆ, ನೀವು ಅಗ್ಲಲ್ಲಿ ವೇಸ್ಟ್ ಮಾಡಿದ್ರೆ ದಯವಿಟ್ಟು ಅದು ಯಾರು ಇದು ಮಾಡಲ್ಲ. ಈ ಮೂವಿ ಒಂದು ಅನ್ನಕ್ಕೆ ಒಂದು ಅರ್ಥ ಬರುತ್ತೆ. ದಯವಿಟ್ಟು ಈ ಮೂವಿ ನೋಡಿ.
ಅನ್ನ ಮೂವಿ ತುಂಬ ಚೆನ್ನಾಗಿತ್ತು. ಒಂದು ಸಾಮಾಜಿಕ ಕಳಕಳಿಯಿಂದ ಯಾವುದೇ ರೀತಿ ಅನ್ನನ ವೇಸ್ಟ್ ಮಾಡಬಾರ್ದು ಅನ್ನೋ ಒಂದು ಮೆಸೇಜು ಆಯಿತು. ನೆಕ್ಸ್ಟ್ ಎಷ್ಟೋ ಹಸಿದ ಹೊಟ್ಟೆಗೆ ಅನ್ನನ ನೀಡಬೇಕು ಅನ್ನೋ ಒಂದು ಒಳ್ಳೆಯ ಮೆಸೇಜ್ನ ಸಹ ಈ ಅನ್ನ ಮೂವಿಲಿ ಕೊಟ್ಟಿದ್ದಾರೆ. ಈ ಮೂವಿನ ನೋಡಿದಾಗ ನನಗೇನು ಅನ್ನಿಸ್ತಪ್ಪ ಅಂದರೆ, ನಾವು ಎಲ್ಲರೂ ಮೇಲು ಕೀಳು ಅನ್ನದೆ ಎಲ್ಲರೂ ಒಂದೇ ಆರ್ಥಿಕವಾಗಿ ಎಲ್ಲರೂ ಒಂದೇ ಸಮಾನತೆಯಲ್ಲಿ ಬಾಳಬೇಕು. ನೆಕ್ಸ್ಟು ಯಾವುದೇ ರೀತಿ ಒಂದು ನಾವು ಮೂವಿ ಏನು ಅಂದ್ಕೊಂಡು ಹೋಗಿದ್ವಿ ಅದಕ್ಕೆ ಎಕ್ಸ್ಪೆಕ್ಟೇಷನ್ನ ಮೀರಿ ಮಾಡಿದ್ದಾರೆ.
ನನಗೆ ಅದು
ಒಂದು ಹಳ್ಳಿ ಸೊಗಡನ್ನ, ನೆಕ್ಸ್ಟ್ ಒಂದು ನಿಜವಾದ ಒಂದು ಗ್ರಾಮೀಣ ಜೀವನನ ಈ ಮೂವಿಲಿ ನಾವು ಎಂಜಾಯ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ.
ಈ ಸಿನಿಮಾ ನೋಡ್ತಾ ನೋಡ್ತಾ ಕಣ್ಣೀರು ಬಂತು. ಯಾಕೆಂದರೆ ನಾನು ಕೂಡ 5ನೇ ಕ್ಲಾಸ್ ಓದುವಾಗ, 6ನೇ ಕ್ಲಾಸ್ ಓದುವಾಗ ಅನ್ನ ಸಿಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮೂರಲ್ಲಿ ಕೂಲಿಗೆ ಹೋಗ್ತಿದ್ದೆ. ಆ ನೆನಪು ಕಣ್ಣೀರು ಬರೆಸ್ತು. ಮತ್ತು ಅನ್ನದ ಮಹತ್ವ ಏನು ಅಂತ ಈ ಸಿನಿಮಾದಲ್ಲಿ ಹೇಳಲಾಗಿದೆ.
ಅನ್ನ ಮೂವಿಯಲ್ಲಿ ನಾನು ಕೂಡ ಆ್ಯಕ್ಟ್ ಮಾಡಿದ್ದೀನಿ. ನಾನು ಸುಮಾರು ಒಂದು 10ರಿಂದ 15 ಸಿನಿಮಾಗಳನ್ನು ಮಾಡಿದ್ದೀನಿ. ಅದರಲ್ಲಿ ಒಂದು 7ರಿಂದ 8 ಸಿನಿಮಾಗಳು ರಿಲೀಸ್ ಆಗಿದೆ. ಇನ್ನು ಕೆಲವು ಮೂವಿಗಳು ರಿಲೀಸ್ ಆಗಿಲ್ಲ. ಆದರೆ ಇವತ್ತು ನಾನು ಆ್ಯಕ್ಟ್ ಮಾಡಿದಂಥ ಮೂವಿ ಒಂದಷ್ಟು ದೃಶ್ಯಗಳಲ್ಲಿ ನನ್ನ ಕಣ್ಣಲ್ಲಿ ನೀರನ್ನು ತರಿಸಿದೆ.
ಕಾರಣ ಆ ಮಗು ಅನ್ನಕ್ಕೋಸ್ಕರ ತಂದೆ ತಾಯಿಯನ್ನು ಬಿಟ್ಟು ಬೇರೆ ಕುಟುಂಬದಲ್ಲಿ ಸೇರಿಕೊಂಡಾಗ ತಂದೆ ತಾಯಿಯನ್ನು ಮರೆಯುವಂಥ ಪರಿಸ್ಥಿತಿ ಆ ಮಗುಗೆ ಬರ್ತದೆ. ಕಾರಣ ಅನ್ನ. ನನ್ನ ಸಹೋದರ ಕೂಡ 4ನೇ ತರಗತಿ ಓದುವಂಥ ಸಂದರ್ಭದಲ್ಲಿ ಮನೆಯನ್ನು ಬಿಟ್ಟು ಸ್ಕೂಲ್ಗೆ ಹೋದಂಥ ಸಂದರ್ಭದಲ್ಲಿ ಬ್ಯಾಗನ್ನು ಶಾಲೆ ಹತ್ರ ಇಟ್ಬಿಟ್ಟು ಬಸ್ ಹತ್ತಿ ಇದೇ ಗುಂಡ್ಲುಪೇಟೆ ಹತ್ರ ಅಂಕನಹಳ್ಳಿ ಅನ್ನೋ ಊರಿಗೆ ಹೊರಟೋಗ್ಬಿಟ್ಟಿದ್ದ. ಅವನಲ್ಲಿ ಒಬ್ಬ ದೊಡ್ಡ ಕುಟುಂಬದಲ್ಲಿ ಸೇರಿಕೊಂಡು ಹೋಟೆಲ್ಗೆ ಸೇರಿಕೊಂಡಾಗಿ ಒಳ್ಳೊಳ್ಳೆ ಊಟ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಮ್ಮನ್ನು ಕೂಡ ಮರ್ತ್ಬಿಟ್ಟಿದ್ದ. ಆದರೆ ಈ ಸಿನಿಮಾದುದ್ದಕ್ಕೂ ಕೂಡ ನನ್ನ ಸಹೋದರನ ನೆನಪು ನನಗೆ ಸದಾ ಕಾಡುತ್ತೆ. ಜೊತೆಗೆ ಇವತ್ತು ಎಷ್ಟೋ ಹಳ್ಳಿಗಳಲ್ಲಿ ಅನ್ನಕ್ಕಾಗಿ ಪರದಾಟ ಇದೆ. ಉಣ್ಣಕ್ಕಾಗದೆ ಚೆಲ್ಲುವಂಥ ಜನ ಸಾವಿರಾರಿದ್ರೆ ಅನ್ನನೇ ಇಲ್ಲದೆ ಹಸ್ಕೊಂಡು ಅನ್ನಕ್ಕಾಗಿ ಪರದಾಡ್ತಾ ಇರ್ತಕ್ಕಂಥ ಜನ 10,000 ಮೇಲಿದ್ದಾರೆ. ಹಾಗಾಗಿ ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಅನ್ನವನ್ನು ಪೂಜಿಸಿ.
ಇವತ್ತು ಅದ್ಭುತವಾದಂಥ ಸಿನಿಮಾನ ನೋಡಿದ್ದೀವಿ. ಅನ್ನದ ಬಗ್ಗೆ ಎಷ್ಟು ಪ್ರಾಮುಖ್ಯತೆ ನಾವು ಅನ್ನದ ಬಗ್ಗೆ ಕೊಡಬೇಕು ಅಂತ ಅಂದ್ರೆ, ಒಂದೊಂದು ಅಗಲು ಹಿಂದೆ ಒಂದೊಂದು ರೈತರಂದು ಎಷ್ಟು ಶ್ರಮ ಇದೆ ಅನ್ನೋದನ್ನ ಈ ಚಿತ್ರದ ಮೂಲಕ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಹಾಗೂ ನಮ್ಮ ಗ್ರಾಮೀಣ ಸೊಗಡು ಬಗ್ಗೆ ಏನೆಲ್ಲ ಬರುತ್ತೆ, ಒಂದು ಗ್ರಾಮೀಣದಲ್ಲಿ ಏನೆಲ್ಲ ಆಟ ಪಾಠ, ಒಂದು ಅಭಿಪ್ರಾಯಗಳು ಏನೇನು ಬರುತ್ತೆ ಎಲ್ಲನೂ ತುಂಬಾ ಚೆನ್ನಾಗಿ ತೋರಿಸಿರೋಂಥ ಒಂದು ವಿಭಿನ್ನವಾದಂಥ ಚಿತ್ರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ನಮ್ಮ ಕನ್ನಡ ಜನಗಳು ದಯವಿಟ್ಟು ಇಂಥ ಒಂದು ಚಿತ್ರವನ್ನ ನೋಡಿ.
ಸೊ ಅನ್ನ ಅಂತ ಪೋಸ್ಟ್ ನೋಡಿದ ತಕ್ಷಣ ಈಗಿನ ಕಾಲದಲ್ಲಿ ಇಂಥ ಕಾನ್ಸೆಪ್ಟ್ ಔಟ್ಡೇಟೆಡ್ ಅಂತ ತಮಗೆಲ್ಲ ಅನ್ಸ್ಬೋದು. ಬಟ್ ಇದು ನೋಡಿದಾಗ ನಮ್ಮ ಸಂಸ್ಕೃತಿ ಮತ್ತೆ ನಮ್ಮ ಏನು ಗ್ರಾಮೀಣ ಭಾಗದ ಸಮಸ್ಯೆ ಹಿಂದಿನ ಕಾಲದ್ದು ಅನ್ನಿಸ್ಬೋದು. ಬಟ್ ಈಗಿನ ಜನರೇಷನ್ ಮಕ್ಕಳಿಗೂ ಕೂಡ ಒಂದು ಒಳ್ಳೆ ಮೆಸೇಜ್ ಇದೆ ಇದರಲ್ಲಿ. ಯಾಕಂದ್ರೆ ಈ ಸಿನಿಮಾದಲ್ಲಿ ತೋರಿಸಿರ್ತಕ್ಕಂಥ ಸಮಸ್ಯೆ ಹಿಂದಿಂದಿದ್ರು ಆ ಸಂಸ್ಕೃತಿ, ಆ ನಮ್ಮತನ, ಏನು ಹೇಳಿದ್ರು ಕಲಾವಿದರ ಒಂದು ತಂಡ ಹೇಳ್ತು, ನಮ್ಮ ಚಾಮರಾಜನಗರ ಜಿಲ್ಲೆಯ ಸಂಸ್ಕೃತಿ ಅದು ಸಮಸ್ಯೆ ಅಂತ ಹೇಳಿ. ಬಟ್ ಅದರ ಜೊತೆಗೆ ಅದನ್ನ ಮೀರಿದಂತ ಸಂದೇಶವನ್ನ ಈ ಮೂವಿ ಕೊಟ್ಟಿದೆ. ಯಾಕಂದ್ರೆ ಈಗಿನ ಜನರೇಷನ್ ಮಕ್ಕಳಿಗೆ ಅನ್ನದ ಪ್ರಾಮುಖ್ಯತೆ ಗೊತ್ತಿಲ್ಲ. ಜಾಗತೀಕರಣ, ಸಾಕಷ್ಟು ನಗರೀಕರಣ, ಆಧುನೀಕರಣದಲ್ಲಿ ನಮ್ಮ ಮಕ್ಕಳಿಗೆ ನಾವು ಸಾಕಷ್ಟು ಸೌಲಭ್ಯಗಳನ್ನ ಕೊಟ್ಟಿದ್ದೀವಿ. ಅದರ ಮಧ್ಯೆ ಈ ಮೂವಿ ಮೂಲಕ ಏನು ಅನ್ನಕ್ಕಾಗಿ ಎಷ್ಟು ಮಕ್ಕಳು ಆಸೆ ಪಡ್ತಾರೆ ಅನ್ನೋ ಮೆಸೇಜ್ನ ನಾವು ಈಗಿನ ಜನರೇಷನ್ ತೋರಿಸಿದ್ರೆ ಖಂಡಿತವಾಗಿ ನಾವು ಯಾವುದೂ ಕೊರತೆ ಮಾಡದೆ ಆಧುನಿಕ ಸೌಲಭ್ಯಗಳನ್ನ ಮಕ್ಕಳಿಗೆ ಯಾವ ರೀತಿ ಸದುಪಯೋಗ ಪಡಿಸ್ಕೊಳ್ಬಹುದು ಅನ್ನೋದನ್ನ ನಾವು ಕಲಿಬಹುದು ಈ ಮೂವಿ ಮೂಲಕ.
ಹಳ್ಳಿ ಸೊಗಡು,
ಮತ್ತೆ ಹಳ್ಳಿ ಜನರ ಮುಗ್ಧತೆ, ಅನ್ನಕ್ಕಿರೋ ಬೆಲೆ ಎಲ್ಲ ಈ ಫಿಲಮ್ ತೋರಿಸ್ಕೊಟ್ಟಿದೆ.
ಅನ್ನ ಸಿನಿಮಾ ನೋಡಿ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ನಾಳೆ ಇವರಿಬ್ಬರಿಗೆ ಮಿಡ್ ಟರ್ಮ್ ಎಕ್ಸಾಮ್ ಇದೆ, ಆದ್ರೂ ಅದನ್ನ ಲೆಕ್ಕಕ್ಕೆ ಇಟ್ಕೊಂಡ್ರೆ ಇವತ್ತು ಸಿನಿಮಾ ತೋರಿಸ್ಲೇಬೇಕು ಅಂತ ನಾನು ಇವತ್ತು ಕರ್ಕೊಂಡು ಬಂದೆ. ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ನನ್ನ ಸ್ಟೂಡೆಂಟ್ ಕೊಳ್ಳೇಗಾಲದಲ್ಲಿ ನಿಸರ್ಗ ವಿದ್ಯಾನಿಕೇತನ ಸ್ಕೂಲಲ್ಲಿ ನನ್ನ ಸ್ಟೂಡೆಂಟ್ ಕೂಡ ಇಲ್ಲಿ ಆಕ್ಟ್ ಮಾಡಿದ್ದಾನೆ, ಸಚಿನ್ ಅಂತ. ಇನ್ನೊಂದು ತುಂಬಾ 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 ಮನಸ್ಸು ತುಂಬಿ ಬರುವಂತ ವಿಚಾರ ಏನಂದ್ರೆ, ಎಂಟೈರ್ ಟೀಮ್, ನನ್ನ ಬಾಲ್ಯದ ಗೆಳೆಯರು ಎಲ್ಲ ಈ ಸಿನಿಮಾದಲ್ಲಿ. ಆಮೇಲೆ ಬಲ ಸರ್ ಇರ್ಬೋದು, ಭುವನಾಥ ಇರ್ಬೋದು, ಆಮೇಲೆ ಪದ್ಮ, ಎಲ್ಲರೂ ಆಕ್ಟ್ ಮಾಡಿರೋದು ನನ್ನ ಒಂಥರ ಚೈಲ್ಡ್ಹುಡ್ ಡೇಸ್ ತುಂಬಾ ನನಗೆ ನೆನಪು ಮಾಡ್ಕೊಳ್ತು. ನನ್ನ ತಂದೆ ತುಂಬಾ ನೆನಪು ಮಾಡ್ಕೊಟ್ರು. ಯಾಕೆಂದ್ರೆ ಒಂದು ಅನ್ನ ಅಂತ ವಿಚಾರ ಬಂದಾಗ ಅಪ್ಪ ಅಮ್ಮ ಯೋಚನೆ ಮಾಡೋದೇನಂದ್ರೆ, ನಾವು ಚಿಕ್ಕವರಿದ್ದಾಗ ಇಂಥ ತಿಂದಿಲ್ಲದೆ ಇರ್ಬೋದು, ನನ್ನ ಮಕ್ಕಳಿಗೆ ಅನ್ನದ ಕೊರತೆ ಆಗ್ಬಾರ್ದು, ಅವ್ರಿಗೆ ಏನೇ ಒಂದು ಸುಖ ಸಂತೋಷದ ಕೊರತೆ ಆಗ್ಬಾರ್ದು ಅಂತ ಅಪ್ಪ ಅಮ್ಮ ಬೆಳೆಸ್ತಾರೆ. ಈ ಒಂದು ಸಿನಿಮಾದಲ್ಲಿ ಆ ಒಂದು ಕಂಟೆಂಟ್ ಅಷ್ಟು ಸ್ಟ್ರಾಂಗ್ ಆಗಿ ತೋರಿಸ್ತು. ಎಷ್ಟು ಸಾತ್ವಿಕ ಅಭಿನಯ ಮಾಡಿದ್ದಾರೆ ಎಲ್ಲರೂ. ಒಂಥರ ನಮ್ಮ ಮನೆ ಮುಂದೆನೆ, ನಮ್ಮ ಮನೆ ಜಗಲಿ ಮೇಲೆ ನಡೀತಿರುವಂತ ಒಂದು ಘಟನೆ ಅನ್ನೋ ತರನೇ ನಮ್ಗೆ ಅನ್ನಿಸ್ತಾ ಇತ್ತು. ತುಂಬಾ ಭಾವುಕರಾಗ್ಬಿಟ್ಟಿದ್ದೀವಿ. ನನ್ನ ಮಕ್ಕಳು ತುಂಬಾ ಖುಷಿ ಪಟ್ಟಿದ್ದಾರೆ. ಎಂಟೈರ್ ಅನ್ನ ಟೀಮ್ಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇದು ಬರೀ ನಮ್ಮ ಕರ್ನಾಟಕ, ನಮ್ಮ ಈ ಒಂದು ಜಿಲ್ಲೆಗಳಲ್ಲಿ ನಡೆಯುವಂಥದ್ದಲ್ಲ, ಇದು ಪ್ರಪಂಚದಾದ್ಯಂತ ಈ ಸಿನಿಮಾ ಹೋಗ್ಬೇಕು. ಯಾಕೆಂದ್ರೆ ಪ್ರತಿಯೊಬ್ಬ ಈ ಭೂಮಿ ಮೇಲೆ ಹುಟ್ಟಿರುವಂತ ಪ್ರತಿಯೊಬ್ಬ ಜೀವಿಗೆ ಅನ್ನ ಎಷ್ಟು ಮುಖ್ಯ ಅನ್ನೋದು ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ, ಇಡೀ ಪ್ರಪಂಚಕ್ಕೆ ಈ ಸಿನಿಮಾ ಹೋಗ್ಬೇಕು. ನನ್ನ ಫ್ರೆಂಡ್ ಇಸ್ಲಾಗೆ, ಸಿದ್ದು ಪ್ರಸನ್ನಾಗೆ, ನಮ್ಮ ನಾಗೇಶ್ ಅಣ್ಣಗೆ, ಎಲ್ರಿಗೂ ನಾನು ಆಲ್ the best ಹೇಳ್ತೀನಿ. Love you so much. ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ. ತುಂಬಾ ವರ್ಷಗಳಾದ್ಮೇಲೆ, ಮೋಸ್ಟ್ಲಿ ಚಿಕ್ಕದ್ರಿಂದ ನಾನು ನೋಡ್ಕೊಂಡು ಬಂದಿರೋ ಸಿನಿಮಾದಲ್ಲಿ the best cinema ಅಂದ್ರೆ ಅನ್ನ ಸಿನಿಮಾ. ಕಂಗ್ರ್ಯಾಚುಲೇಷನ್ಸ್.